ನಮಸ್ತೆ ಎಲ್ರಿಗೂ. ಇವತ್ತು ಒಂದು ತುಂಡು ಸೋರೆಕಾಯಿ ಇಟ್ಟಿದ್ದೇನೆ, ಇದರದೊಂದು ತಿಂಡಿ ಮಾಡುವ ಅಂತ. ನಮಗೆ ಒಂದು ಒಂದು ತುಂಡು ಸಾಕು, ಇಡೀ ಬೇಕು ಅಂತಿಲ್ಲ. ಒಳ್ಳೆ ಊರಿನ ಸೋರೆಕಾಯಿ ಸಿಕ್ಕಿದೆ, ಇದರದೊಂದು ತಿಂಡಿ ಮಾಡುವ. ಬೇಗ ಇನ್ಸ್ಟಂಟ್ ಆಗಿ ಕೂಡ ಇದನ್ನು ಮಾಡ್ಕೋಬಹುದು. ಮೊದಲಿಗೆ ಇದನ್ನು ಕಟ್ ಮಾಡಿಕೊಳ್ಳುವ. ಇದರದ್ದು ಸಿಪ್ಪೆ ಮತ್ತು ಬೀಜವನ್ನು ತೆಗಿಬೇಕು. ತುಂಬ ಎಳತ್ತಿದ್ರೆ ಸಿಪ್ಪೆ ತೆಗಿಬೇಕು ಅಂತಿಲ್ಲ, ತುಂಬ ಎಳತ್ತಿರಬೇಕು. ಆದರೆ ಸ್ವಲ್ಪ ಬೆಳೀತಾ ಬಂದರೂ ಇದರ ಸಿಪ್ಪೆ ಎಲ್ಲ ತೆಗಿಬೇಕು, ಬೀಜ ಕೂಡ ತೆಗಿಬೇಕು. ಈಗೊಂದು ಮಿಕ್ಸಿ ಜಾರಿಗೆ ಕಟ್ ಮಾಡಿ ಇಟ್ಟಂಥ ಸೋರೆಕಾಯಿ, ಹಾಗೆಯೇ ಸ್ವಲ್ಪ ತೆಂಗಿನ ತುರಿ. ಇನ್ನು ಕ್ವಾಂಟಿಟಿ ಮೇಲೆ ಡಿಪೆಂಡ್. ತೆಂಗಿನ ತುರಿ ನಾನು ಇಲ್ಲೊಂದು ಅರ್ಧ ಸೋರೆಕಾಯಿಗೆ ಒಂದು 4 ಸ್ಪೂನ್ ಅಥವಾ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ. ಒಮ್ಮೆಲೆ ಇದಕ್ಕೆ ನೀರು ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪ ಒಂದು 2 ಸ್ಪೂನಷ್ಟು ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡುವ. ಉಪ್ಪು ಕೂಡ ಸೇರಿಸಿ ಗ್ರೈಂಡ್ ಮಾಡುವ. ಈಗ ಇಲ್ಲಿ ಇಷ್ಟು ಗ್ರೈಂಡ್ ಮಾಡಿದ್ದೇನೆ. ಇಷ್ಟು ಗ್ರೈಂಡ್ ಮಾಡಬೇಕು ಅಂತಿಲ್ಲ, ತರಿ ತರಿ ಗ್ರೈಂಡ್ ಮಾಡಿದರೆ ಸಾಕು. ಈಗ ಒಂದು ಸ್ವಲ್ಪ ಜೀರಿಗೆ, ನಾನಿಲ್ಲಿ ಸ್ವಲ್ಪ ಮಾಡೋದಲ್ಲ, ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆದರೆ ಎಲ್ಲವನ್ನು ಜಾಸ್ತಿ ಹಾಕಿದರೆ ಆಯಿತು. ಹಾಗೆಯೇ ಒಂದು 2 ಕಾಯಿ ಮೆಣಸು, ಮತ್ತಿಲ್ಲಿ 1 ಕಪ್ಪು ಅಕ್ಕಿಯನ್ನು, ದೋಸೆ ರೈಸ್ ಬೆಳ್ತಿಗೆ ಅಕ್ಕಿಯನ್ನು ನೆನೆ ಹಾಕಿ ತೊಳೆದು ತಂದಿದ್ದೇನೆ. ಇದಕ್ಕೀಗ ಈ ಅಕ್ಕಿಯನ್ನು ಕೂಡ ಸೇರಿಸುವ. ನಾನಿಲ್ಲಿ 1 ಕಪ್ಪಿದು ಮಾಡ್ತಾ ಇರೋದು, ನೀವು ಜಾಸ್ತಿ ಮಾಡೋದಾದರೆ ಎಲ್ಲವನ್ನು ಜಾಸ್ತಿ ಹಾಕಿದರೆ ಆಯಿತು. ಸೋರೆಕಾಯಿ ತುಂಬ ಜಾಸ್ತಿ ಹಾಕಬೇಕು ಅಂತಿಲ್ಲ. ಈಗ ಕೂಡ ಜಾಸ್ತಿ ಒಮ್ಮೆಲೆ ನೀರು ಹಾಕೋದು ಬೇಡ, ನೋಡ್ಕೊಂಡು ನೀರು ಹಾಕಿದರೆ ಆಯಿತು. ಮೊದಲಿಗೆ ಸ್ವಲ್ಪ ನೀರು ಹಾಕದೇನೆ ಗ್ರೈಂಡ್ ಮಾಡಿದರೆ ಒಳ್ಳೆಯದು. ಈಗ ಇಲ್ಲಿ ಸಾಧಾರಣ ಇಷ್ಟು ಗ್ರೈಂಡ್ ಆಗುವಾಗ ಮಧ್ಯದಲ್ಲಿ ತೆಗೆದು ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ನೀವು ಬೇಕಾದ್ರೆ ಮೊದಲಿಗೆ ಹಾಕ್ಬೋದು, ನಂತರ ಹಾಕಿದ್ರೆ ಉಂಟಲ್ಲ ಕೊತ್ತಂಬರಿ ಸೊಪ್ಪು ನಿಮಗೆ ತುಂಬ ನೈಸ್ ಆಗುದಿಲ್ಲ, ಸ್ವಲ್ಪ ತರಿ ತರಿಯಾಗಿ ಇರ್ತದೆ, ನೋಡಲಿಕ್ಕೂ ಚೆಂದ ಕಾಣ್ತದೆ, ಒಂಥರ ಗ್ರೀನ್ ಗ್ರೀನ್ ಸ್ಪ್ರೆಡ್ ಆಗಿ. ಅದಕ್ಕೋಸ್ಕರ ನಾನಿಲ್ಲಿ ಈಗ ಹಾಕ್ತಾ ಇದ್ದೇನೆ, ನೀವು ಬೇಕಾದ್ರೆ ಮೊದಲಿಗೆನೆ ಹಾಕ್ಬೋದು. ಇನ್ನೊಂದು ವಸ್ತು ನನಗೆ ಮರ್ತೋಯ್ತು, ಒಂದು ತುಂಡು ಶುಂಠಿ. ಇದನ್ನು ಮಾತ್ರ ಮೊದಲಿಗೆನೆ ಹಾಕಬೇಕು. ಯಾವಾಗ ಗೊತ್ತುಂಟಾ, ಸೋರೆಕಾಯಿ ಮತ್ತು ತೆಂಗಿನ ತುರಿ ಗ್ರೈಂಡ್ ಮಾಡ್ತೇವಲ್ಲ, ಆವಾಗಲೂ ಒಂದು ತುಂಡು ಶುಂಠಿ ಹಾಕಿ ಗ್ರೈಂಡ್ ಮಾಡಿದರೆ ಒಳ್ಳೆಯದು.
ಒಮ್ಮೆಲೆ ನೀರು ಹಾಕೋದು ಬೇಡ, ಸ್ವಲ್ಪನೇ ನೀರು ಹಾಕ್ಕೊಂಡು ಮತ್ತೆ ಬೇಕಾದರೆ ಮತ್ತೆ ನೀರು ಹಾಕ್ಬೋದು. ನೋಡಿ, ನಾನೊಂದಿಷ್ಟು ಹದವಾಗಿ ಇಡ್ತೇನೆ. ಎರಡು ಟೈಪಲ್ಲಿ ಇದನ್ನು ದೋಸೆ ಮಾಡ್ಬೋದು, ತೋರಿಸ್ತೇನೆ. ಇದು ನೋಡಿ, ಇಷ್ಟು ದಪ್ಪವಾಗಿ ಇಟ್ಟಿದ್ದೇನೆ. ಉಪ್ಪೆಲ್ಲ ಮೊದಲಿಗೆ ಹಾಕಿದ್ದೇನೆ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದ್ರಿಂದ ಇದು ಸ್ವಲ್ಪ ನೈಸೇ ಆಯಿತು. ಇಷ್ಟು ನೈಸ್ ಆಗಬಾರ್ದು ಕೊತ್ತಂಬರಿ ಸೊಪ್ಪು, ಇನ್ನೂ ತರಿ ತರಿಯಾಗಿಯೇ ಸಿಗಬೇಕು. ಅದು ಕೊತ್ತಂಬರಿ ಸೊಪ್ಪು ಕಟ್ ಮಾಡದೆ ಹಾಕಬೇಕು ಹಾಗೇನೆ. ಈಗ ಬಿಸಿಯಾದ ತವಕ್ಕೆ ದೋಸೆ ಹಾಕುವ. ಎರಡು ಟೈಪ್ ಇದು ದೋಸೆ ಹಾಕ್ಬೋದು. ಮೊದಲಿದು ಮೇಲಿಂದ ಎಣ್ಣೆ ಹಾಕಿ ಇದನ್ನು ಟರ್ನ್ ಮಾಡಿ ಹಾಕಿ ಎರಡು ಸೈಡ್ ಕೂಡ ಒಳ್ಳೆ ಫ್ರೈ ಮಾಡಬೇಕು. ಒಳ್ಳೆ ಕ್ರಿಸ್ಪಿ ಫ್ರೈ ಮಾಡಿದರೆ ಒಳ್ಳೆ ಟೇಸ್ಟ್ ಆಗ್ತದೆ ಕ್ರಿಸ್ಪಿ ಆದರೆ. ಒಂದು ಟೈಪ್ ಇದು ದೋಸೆ ಆಯ್ತು. ಈಗ ಇನ್ನೊಂದು ಟೈಪ್ ಇದು ದೋಸೆ. ತುಂಬ ಹಿಟ್ಟನ್ನು ತುಂಬ ತೆಳುವಾಗಿ ನೀರು ದೋಸೆ ಥರ, ತುಂಬ ನೀರು ಮಾಡ್ಬೋದು, ನೀರು ದೋಸೆ ಥರ. ಇದು ಕೂಡ ಹಾಗೇನೆ ಕ್ರಿಸ್ಪಿ ಮಾಡಿ ತೆಗೆದ್ರೆ ಒಳ್ಳೇದಾಗ್ತದೆ, ತುಂಬ ಟೇಸ್ಟ್ ಆಗ್ತದೆ. ನೋಡಿ, ಇದನ್ನು ನೀರು ದೋಸೆ ಥರ ಈ ರೀತಿ ಫೋಲ್ಡ್ ಮಾಡಿ ಕೂಡ ತೆಗಿಬೋದು, 4 ಫೋಲ್ಡ್ ಮಾಡಿ, ಇಲ್ಲ ಅಂದರೆ ಇಡಿಯಾಗಿಯೂ ತೆಗಿಬೋದು. ನೋಡಿ, ಸೋರೆಕಾಯಿಯ ಎರಡು ಬಗೆಯ ದೋಸೆ, ದಪ್ಪ ದೋಸೆ ಹಾಗೆಯೇ ನೀರು ದೋಸೆ. ನಿಮಗೆ ಯಾವ ದೋಸೆ ಇಷ್ಟ ಆಗ್ತದೆ ಆ ದೋಸೆ ಮಾಡ್ಬೋದು. ಈ ಬಿಸಿ ಬಿಸಿ ತಿನ್ನಲಿಕ್ಕೆ ಉಂಟಲ್ಲ, ಇದಕ್ಕೆ ಎಂತ ಬೇಡ, ಹಾಗೇನೆ ತಿನ್ಬೋದು, ತುಂಬ ಟೇಸ್ಟ್ ಆಗ್ತದೆ. ನೀರು ದೋಸೆ ನೋಡಿ ಎಷ್ಟು, ದೋಸೆ ನೋಡಿ ಎಷ್ಟು ತೆಳ್ಳಗೆ ಮಾಡಿದ್ದೇನೆ ಅಂತ. ತೆಳ್ಳಗಂದರೆ ತೆಳ್ಳಗೆ ನೋಡಿ, ಪೇಪರ್ ಥರ ಇದೆ ನೋಡಿ, ಕಣ್ಣು ಕಣ್ಣು ಕೂಡ ಬಿದ್ದಿದೆ, ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಸಾಫ್ಟ್, ಇದು ಕೂಡ ಸಾಫ್ಟ್ ಉಂಟು. ಯಾವ ದೋಸೆ ಇಷ್ಟ ಆಗ್ತದೆ ಆ ದೋಸೆ ಮಾಡಿದರೆ ಆಯಿತು. ನೀರು ದೋಸೆ ಕೂಡ ಮಾಡ್ಬೋದು, ದಪ್ಪ ದೋಸೆ ಕೂಡ ಮಾಡ್ಬೋದು. ಚಟ್ನಿ ಸಾಂಬಾರು ಎಂತ ಬೇಡ, ಹಾಗೇನೆ ತಿನ್ಬೋದು.